ಮೈಸೂರಿನ ಸರಗೂರು ಭಾಗದಲ್ಲಿ ಹುಲಿ ಹಾವಳಿ ಹಿನ್ನೆಲೆ ಸಂಜೆ ಸಫಾರಿ ಕ್ಯಾನ್ಸಲ್ಗೆ ಮುಂದಾಗಿದೆ ಅರಣ್ಯ ಇಲಾಖೆ. ಅರಣ್ಯ ಸಚಿವ ಈಶ್ವರ ಖಂಡ್ರೆಯಿಂದ ನೂತನ ಆದೇಶ ಹೊರಬಿದ್ದಿರುವಂಥದ್ದು. ಸಫಾರಿ ಕ್ಲೋಸ್ ಮಾಡಬೇಕು ಸಂಜೆ ಅಂತ ಹೇಳ್ಬಿಟ್ಟು, ಬಂಡೀಪುರ ನಾಗರಹೊಳೆಯ safari time change ಮಾಡಬೇಕು ಅಂತ ಹೇಳ್ಬಿಟ್ಟು ಸಡನ್ಲಿ ಆಗಿರುವಂತಹ ಡಿಸಿಷನ್. ಇಂದಿನಿಂದಲೇ ಸಂಜೆಯ ಸಫಾರಿ ಕ್ಯಾನ್ಸಲ್ಗೆ ಸೂಚನೆ ಕೊಡಲಾಗಿದೆ. ಈಶ್ವರ್ ಖಂಡ್ರೆ ಅವರು ಹೊರಡಿಸಿರುವಂತಹ ಆದೇಶ ಒಂದು ವಾರದ ಅಂತರದಲ್ಲಿ ಇಬ್ಬರು ರೈತರ ಮೇಲೆ ದಾಳಿಯನ್ನ ಮಾಡಿದೆ. ನಿರಂತರ ಹುಲಿ ದಾಳಿ ಹಿನ್ನೆಲೆ ರೈತ ಸಂಘಟನೆ ಒತ್ತಾಯವನ್ನು ಮಾಡಿರುವಂಥದ್ದು. ಸಂಜೆ ವೇಳೆಯಲ್ಲಿ ಸಫಾರಿ ಕ್ಯಾನ್ಸಲ್ಗೆ ಸಚಿವರಿಂದ ಸೂಚನೆ ಕೊಡಲಾಗಿದೆ. ಸೊ ಸಂಜೆ ಸಫಾರಿ ಸಂದರ್ಭದಲ್ಲಿ ಸಾಕಷ್ಟು ಹುಲಿ ದಾಳಿ ಆಗಿರ್ಬೋದು, ರೈತರಿಗೆ ಸಮಸ್ಯೆಗಳಾಗಿರ್ಬೋದು, ಈ ರೀತಿಯಾದಂತಹ ಘಟನೆಗಳನ್ನು ತಪ್ಪಿಸುವಂತಹ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಡಿಸಿಷನ್ ತೆಗೆದುಕೊಂಡಿರಬಹುದೇನೋ. ಸೊ ಸಡನ್ಲಿ ಆದೇಶವನ್ನು ಹೊರಡಿಸಿದ್ದಾರೆ ಈಶ್ವರ್ ಖಂಡ್ರೆ. ಸಂಜೆ ಸಂದರ್ಭದಲ್ಲಿ ಸಫಾರಿ ಕ್ಲೋಸ್ ಅಂತ ಹೇಳ್ಬಿಟ್ಟು, ಹಾಗೆ ಇದಂತಹ ನಿಗದಿಯಾದಂತಹ ಟೈಮಿಂಗ್ಸ್ ಕೂಡ ಚೇಂಜ್ ಆಗಿದೆ.